Welcome back to my classes. Yes, last classes discuss about strong acid and strong base and weak acid and weak base. Next one ಈ ಟೈಪ್ Acids ಒಳಗಡೆ ಕಲ್ತಿದ್ವಿ. ಎಸ್, ಇನ್ನ ಈಗ Acids, next one bases complete ಆಯ್ತು. ನೆಕ್ಸ್ಟ್ ಒನ್ ಈಗ ಲವಣಗಳು ಅಂತ ಹೇಳಿ ಕಲಿಯೋಣ. ಲವಣಗಳು ಅಂತಂದ್ರೆ ಸ್ಯಾಲ್ಟ್ ಅಂತೇಳಿ ಕರೆಸ್ಕೊಳ್ತೈತಿ. ಸ್ಯಾಲ್ಟ್ ಅಂತಂದ್ರೆ ಉಪ್ಪು ಅಂತೇಳಿ ಕರಿತೀವಿ. ಹಂಗಿದ್ರ ಎಸ್, ಫ್ಯಾಮಿಲಿ ಆಫ್ ಸ್ಯಾಲ್ಟ್ ಇದ್ರದ್ದು ಏನೇನ ಯಾವ್ಯಾವ ಟೈಪ್ ದಿಂದ ಎಸ್ ಸ್ಯಾಲ್ಟ್ ಅನ್ನ ತಗೊಳ್ತಾರ, ಎಸ್ ಏನ್ ತಗೊಳ್ತಾರ, ಹೆಂಗ್ ತಗೊಳ್ತಾರ ಅಂತೇಳಿ ನೋಡ್ಕೊಂತ ಹೋಗುನು. First one, every one salt produce how to. Yes, first one acid. Acid ಒಳಗೆ ಇರಲೇಬೇಕು. ನೆಕ್ಸ್ಟ್ ಒನ್ ಅದಕ್ಕೆ ಬೇಸ್, ಯಾವ್ದಾದ್ರು ಒಂದು ಬೇಸ್ ಆಡ್ ಮಾಡ್ಲೇಬೇಕು. ಅದರಿಂದ ಸ್ಯಾಲ್ಟ್ ಎಸ್ ಪ್ರೊಡ್ಯೂಸ್ ಆಗುವಂತದ್ದು. ಸ್ಯಾಲ್ಟ್ ಪ್ಲಸ್ ವಾಟರ್ ಅಂತೇಳಿ ಹೇಳ್ಬಹುದು. ಎಸ್, ಹಂಗಿದ್ರ ಫ್ಯಾಮಿಲಿ ಆಫ್ ಸಾಲ್ಟ್ ಇವೆಲ್ಲಾನು ಫ್ಯಾಮಿಲಿ ಸಾಲ್ಟ್ಸ್ ಅಂತೇಳಿ ಕರೆಸ್ಕೊಳ್ತಾವ. Yes, Na2SO4, CaSO4, MgSO4, CuSO4, NaCl, NaNO3, Na2CO3, NH4Cl. ಹಂಗಿದ್ರ ಇವೆಲ್ಲಾನು yes family parent bases or salts ಅಂತೇಳಿ ಕರೆಸ್ಕೊಳ್ತಾ ಹೋಗ್ತಾವ. ಎಸ್, ಎಲ್ಲಾನು parents bases or yes acids ಅಂತೇಳಿ ಕರೆಸ್ಕೊಳ್ತಾ ಹೋಗ್ತಾವ. ಹಂಗಿದ್ರ ಇಲ್ಲಿ ತಗೊಳ್ಳೋಣ, ಒಂದು ಪೊಟ್ಯಾಸಿಯಂ ಸಲ್ಫೇಟ್ ಅನ್ನ ತಗೊಳ್ಳೋಣ. ಯಾವುದು? K2SO4 ಅಂತೇಳಿ ಪೊಟ್ಯಾಸಿಯಂ ಸಲ್ಫೇಟ್. ಎಸ್, ಇದ್ರದ ಪೇರೆಂಟ್ ಬೇಸ್ ಯಾವುದು, ನೆಕ್ಸ್ಟ್ ಒನ್ ಪೇರೆಂಟ್ ಅಸಿಡ್ ಯಾವುದು ಅಂತೇಳಿ ನೋಡ್ಕೊಂತ ಹೋಗೋಣ. ಹಂಗಿದ್ರ ಎಸ್, ಇಲ್ಲಿ ನೋಡ್ರಿ, K2SO4 plus water. Water means HOH ಅಂತೇಳಿ ಕರಿಬಹುದು, ಅಥವಾ ವಾಟರ್ ಅಂತೇಳಿ ಕರಿಬಹುದು, ಅಥವಾ H2O ಅಂತೇಳಿನೂ ಕರಿಬಹುದು. ಹಂಗಿದ್ರ K2SO4 next one plus HOH ಯಾವ ಟೈಪ್ ಅದು ಅಂತೇಳಿ ನೋಡೋಣ. First one K2SO4, K2SO4 ಇದು ಒಂದು ಬೇರೆ ಕ್ಯಾಟ್ ಅಯಾನ ಅಂಡ್ ಆನ್ ಅಯಾನ ಅಂತೇಳಿ ಕರೆಸ್ಕೊಳ್ತಾವ. K2SO4 plus water ಯಾವ ಟೈಪ್ ಆಗಿತ್ತ? Yes, H plus ion, next one OH minus ion, an ಅಯಾನದಿಂದ ready ಆದಂತದ್ದು. Yes, K2SO4 and H plus ion, next one OH minus ion. ಹಂಗಿದ್ರೆ ಎಚ್ ಅನ್ನೋದು ಇದು ಅಸಿಡ್, ನೆಕ್ಸ್ಟ್ ಒನ್ ಇದು ಬೇಸ್ ಅಂತ ಹೇಳಿ ಕರೆಸ್ಕೊಳ್ತೈತಿ. ಎಸ್, ಹೆಂಗ್ ರಿಯಾಕ್ಟ್ ಆಕ್ಕವ, ಯಾವ ಟೈಪ್ ರಿಯಾಕ್ಟ್ ಆಕ್ಕವ ಅಂತ ಹೇಳಿ ನೋಡೋಣ. ಎಸ್, K2 ಇದ್ದಿದ್ದ OH ಜೋಡಿ ರಿಯಾಕ್ಟ್ ಆಗಿ HOH ಅನ್ನ ಕ್ರಿಯೇಟ್ ಮಾಡುತ್ತಾ. HKHOH ಅಂತೇಳಿ ಬರಿಬಹುದು ಅಥವಾ HOH ಅಂತೇಳಿನೂ ಬರಿಬಹುದು. KHOH S ready ಮಾಡುತ್ತಾ. ನೆಕ್ಸ್ಟ್ ಒನ್ SO4 ಇದ್ದಿದ್ದು OH anion ಜೊತೆ ರಿಯಾಕ್ಟ್ ಆಗಿ, ಎಸ್, ಬೇಸ್ ಅನ್ನ ಕ್ರಿಯೇಟ್ ಮಾಡ್ತೈತಿ. ಯಾವ್ದದು? H2SO4, H2SO4. ಹಂಗಿದ್ರ ಎಸ್, ಯಾವ್ದಿದು? Potassium sulphate. Yes, parents bases and acids ಯಾವ್ದು ಅಂತಂದ್ರ KOH plus H2SO4 ಅಂತೇಳಿ ಕರಿಬಹುದು. ಹಂಗಿದ್ರ ಈ ಉಳಿದಿದ್ದು ಎಲ್ಲಾನು ಸ್ವಲ್ಪ ನೀವು ರೆಡಿ ಮಾಡ್ಕೋಬಹುದು. Next one, pH of salt. Yes, ಈ ಸಾಲ್ಟ್ ಒಳಗಡೆ pH ಯಾವ ಟೈಪ್ ಇರ್ತೈತಿ ಅಂತೇಳಿ ನೋಡೋಣ. First one, acids, bases and salt. Yes, ಇಲ್ಲಿ ನೋಡ್ರಿ, Acids ಒಳಗಡೆ ಸ್ಟ್ರಾಂಗ್ ಅಸಿಡ್ ಇತ್ತು, ನೆಕ್ಸ್ಟ್ ಒನ್ ಬೇಸಸ್ ಒಳಗೆ ಸ್ಟ್ರಾಂಗ್ ಬೇಸ್ ಇತ್ತು, ಸ್ಟ್ರಾಂಗ್ ಅಸಿಡ್ ಇತ್ತು ಅಂತಂದ್ರ ಅದು ನ್ಯಾಚುರಲ್ ಆಕೈತಿ ಅಥವಾ ನ್ಯೂಟ್ರಲ್ ಆಕೈತಿ ಅಂತೇಳಿ ಹೇಳ್ತೀವಿ. Next one, strong H plus ion, next one weak H plus OH minus, yes, anion ಜೋಡಿಸಿದ್ವಿ ಅಂತಂದ್ರ that is a slightly acidic produce ಆಗತ್ತ. Next one, weak H plus ion, yes, next one strong OH minus anion ಕೂಡಿದ್ವು ಅಂತಂದ್ರ slightly basic, yes, salt ready ಆಗುತ್ತ ಅಂತೇಳಿ ಹೇಳ್ತಾರೆ. This is a pH of salt ಅಂತೇಳಿ ಕರೆಸ್ಕೊಳ್ತೈತಿ. Next one, chemicals from common salt. ಈ ಕಾಮನ್ ಸಾಲ್ಟ್ ಒಳಗಡೆ ಕೆಮಿಕಲ್ಸ್ ಯಾವ್ಯಾವ್ದಾವು ಅಂತೇಳಿ ನೋಡ್ಬೋದು. ಫಸ್ಟ್ ಒನ್ ಸೋಡಿಯಂ ಕ್ಲೋರೈಡ್ ಅನ್ನ ತಗೊಳ್ಳೋಣ. ಸೋಡಿಯಂ ಕ್ಲೋರೈಡ್ ನಾವು ನೋಡಿರ್ತೀವಿ, ಮನೆ ಒಳಗಡೆ ಉಪ್ಪನ್ನ ಎಸ್ ಬಳಸ್ತಿರ್ತೀವಲ್ಲ, ಅದೆಲ್ಲಾನು ಸೋಡಿಯಂ ಕ್ಲೋರೈಡ್ ಅಂತೇಳಿ ಹೇಳ್ಬೋದು. Yes, how to taken from ಅಂತೇಳಿ ಸೀ ವಾಟರ್. ಅದು ಎಲ್ಲಿಂದ ತಗೋಬಹುದು? ಎಸ್, ಸಮುದ್ರದ ನೀರಿನಿಂದ ಬಳಸ್ತಾರ. Next one, mining of rock salt. ಅಂದ್ರೆ ಟೂ ಟೈಪ್ಸ್ ಬರ್ತಾವ, ಒಂದು ವೈಟ್ ಸಾಲ್ಟ್, ನೆಕ್ಸ್ಟ್ ಒನ್ ಇನ್ನೊಂದು ಬ್ರೌನ್ ಕಲರ್ ಸಾಲ್ಟ್ ಅಂತ ಹೇಳಿ ಬರ್ತೈತಿ. ಅದಕ್ಕೆ ಕಲ್ಲುಪ್ಪ ಅಂತೇಳಿ ಕರೀತಾರ. ಅದು ರಾಕ್ ಸಾಲ್ಟ್ ದಿಂದ ಅಥವಾ ಮೈನಿಂಗ್ ಆಫ್ ರಾಕ್ ದಿಂದ ತಗೊಂಡಂತ ಒಂದು ಸಾಲ್ಟ್ ಅಂತೇಳಿ ಹೇಳ್ಬೋದು. ನೆಕ್ಸ್ಟ್ ಒನ್ ಸೋಡಿಯಂ ಹೈಡ್ರಾಕ್ಸೈಡ್ ಅಂತ ಹೇಳಿ ಬರ್ತೈತಿ ನೋಡ್ರಿ. Yes, this is a chlorine, Cl2, ಅಂದ್ರೆ ಕ್ಲೋರಿನ್ ಇರುವಂತದ್ದು. ಎಸ್, ಇದು ವಾಟರ್ ಟ್ರೀಟ್ಮೆಂಟ್ ಗೆ ಬಳಸ್ತಾರ. ನೆಕ್ಸ್ಟ್ ಒನ್ ಸ್ವಿಮ್ಮಿಂಗ್ ಪೂಲ್ ಒಳಗಡೆನು ಬಳಸ್ತಾರ. ಸ್ವಿಮ್ಮಿಂಗ್ ಪೂಲ್ ಯಾಕೆ ಬಳಸ್ತಾರ ಅಂತಂದ್ರ, ಎಸ್, ಜಾಸ್ತಿ ಜನ ಅಲ್ಲಿ ಸ್ವಿಮ್ಮಿಂಗ್ ಪೂಲ್ ಒಳಗಡೆ ಈಜಾಡೋದ್ರಿಂದ, ಎಸ್, ಯಾವ್ದಾದ್ರು ಡಿಸೀಸ್ ಅಟ್ಯಾಕ್ ಆಗಬಾರ್ದು ಅಂತೇಳಿ, ಎಸ್, ಇದು ಕ್ಲೋರಿನ್ ಅನ್ನ ಬಳಸ್ತಾರ. Next one PVC pipes ಒಳಗಡೆನು ಬಳಸ್ತಾರ. CFCs ಇದರೊಳಗಡೆನು ಬಳಸುವಂತದ್ದು ಯಾವ್ದ? ಕ್ಲೋರಿನ್ ಅನ್ನ. Next one sodium hydroxide. This is chemical formula NaOH ಅಂತೇಳಿ ಕರಿಬಹುದು. ಇದನ್ನ ಎಲ್ಲಿ ಬಳಸ್ತಾರ ಅಂತಂದ್ರ, ಎಸ್, ಡಿಗ್ರೇಸಿಂಗ್ ಮೆಟಲ್ಸ್, ಈ ಮೆಟಲ್ಸ್ ಒಳಗಡೆನು ಬಳಸುವಂತದ್ದು. Next one soap and detergent, ಅಂದ್ರ ಈ ಸಾಬೂನ್ ಒಳಗಡೆ ಅಥವಾ ಸಾಬೂನ್ ಪುಡಿ ಒಳಗಡೆ, ಡಿಟರ್ಜೆಂಟ್ ಸೋಪ್ಸ್ ಒಳಗಡೆನು ಬಳಸ್ತಾರ. ನೆಕ್ಸ್ಟ್ ಒನ್ ಆರ್ಟಿಫಿಷಿಯಲ್ ಫೈಬರ್ಸ್ ಒಳಗಡೆನು ಬಳಸ್ತಾರ. ಆಟನಿಕೆ ಸಾಮಾನ್ ಅಂತೇಳಿ ಕರೀತಾರಲ್ಲ, ಆರ್ಟಿಫಿಷಿಯಲ್ ಫೈಬರ್ಸ್ ಮಟೀರಿಯಲ್ಸ್, ಅಲ್ಲಿನೂ ಯಾವ್ದನ್ನ ಸೋಡಿಯಂ ಹೈಡ್ರಾಕ್ಸೈಡ್ ಅನ್ನ ಬಳಸುವಂತದ್ದು.
Next hydrogen H2 ಅನ್ನ ಎಲ್ಲಿ ಬಳಸ್ತಾರೋ ಅಂತ, ಎಸ್ಪೆಷಲಿ ಫ್ಯೂಯಲ್ಸ್ ಒಳಗಡೆ ಬಳಸುವಂತದ್ದು. ಎಸ್, ಫ್ಯೂಯಲ್ಸ್ ಅಂತಂದ್ರೆ ಏನ್ರಿ? ಇವು ಆಯಿಲ್ ಅಂತೇಳಿ ಹೇಳ್ತೀವಲ್ಲ, ಎಣ್ಣೆ ಪದಾರ್ಥ ಅಂತೇಳಿ ಹೇಳ್ತೀವಿ, ಅಲ್ಲಿ ಬಳಸುವಂತದ್ದು. ಹಂಗಿದ್ರ ಎಸ್ಪೆಷಲಿ ಫರ್ಟಿಲೈಸರ್ಸ್ ಒಳಗಡೆನೂ ಬಳಸುವಂತದ್ದು. ಈ ಗೊಬ್ಬರ ತಯಾರಿಕೆ ಅಂತೇಳಿ ಕರಿತೀವಲ್ಲ, ಅಲ್ಲಿ ಹೈಡ್ರೋಜನ್ ಅನ್ನ ಬಳಸ್ತಾರೆ. ಎಸ್, ನೀವು ನೋಡಿರಬಹುದು, ಯಾವುದೇ ಒಂದು ಗೊಬ್ಬರ ಚೀಲ ಮ್ಯಾಗ ಹೈಡ್ರೋಜನ್ ಅಂತೇಳಿ H2 ಅಂತೇಳಿ ಬರ್ದಿರ್ತಾರ. ಎಸ್, ಹಂಗಿದ್ರ ಅಲ್ಲಿ ಅಮೋನಿಯಾ ಫಾರ್ ಫರ್ಟಿಲೈಸರ್ಸ್ ಅಲ್ಲಿ ಬಳಸುವಂತದ್ದು. This is a family of salt. ಇನ್ನೂ ಸ್ವಲ್ಪ ಬರ್ತಾ ಹೋಗ್ತಾವ, ಇನ್ನೊಂದ್ ನಾಲ್ಕೈದು ಇದಾವ. ಇನ್ ನೆಕ್ಸ್ಟ್ ಕ್ಲಾಸಸ್ ಒಳಗಡೆ ಏನ್ ಮಾಡೋಣ, ಸ್ವಲ್ಪ ಡಿಸ್ಕಸ್ ಮಾಡೋಣ.